ಪ್ರಿಯ ನಿರೀಕ್ಷಕರೇ ನಮಸ್ಕಾರ. ಜ್ಞಾನಭಾರತಿ ಡಿಜಿಟಲ್ ಮಾಧ್ಯಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ನಗು ಪೂಜೆ ಪುನಸ್ಕಾರ ಅಂದಾಗ ವ್ಯಂಗ್ಯವಾಗಿ virat kohli ಮುಖದಲ್ಲಿ ಬಂದ ನಗು ಇದು. 10 ವರ್ಷಗಳ ಹಿಂದೆ ಯಾರೋ ನಿಮಗೆ ಪೂಜೆ ಪುನಸ್ಕಾರದಲ್ಲಿ ನಂಬಿಕೆ ಇದೆಯಾ ಅಂತ ಕೇಳಿದಾಗ virat kohli ಅವರ ಉತ್ತರ ಇದಾಗಿತ್ತು: ನಾನು ನಿಮಗೆ ಪೂಜೆ ಪುನಸ್ಕಾರ ಮಾಡೋ ಹಾಗೆ ಕಾಣಿಸ್ತಾ ಇದ್ದೀನಾ?
Do I look the puja part types?
ಕಾಲ ಹೇಗಿರುತ್ತೆ ನೋಡಿ. ಅದೇ ವ್ಯಕ್ತಿಯನ್ನ 10 ವರ್ಷದ ನಂತರ ನೋಡಿ, ಕಂಪ್ಲೀಟ್ ಆಗಿ ಬದಲಾಗ್ಬಿಟ್ಟಿದ್ದಾರೆ, ಆಸ್ತಿಕರಾಗಿದ್ದಾರೆ. ಈಗೀಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರ ಮಾಡೋಕೆ ಶುರು ಮಾಡ್ಕೊಂಡಿದ್ದಾರೆ. ಅದು ಮಹಾಕಾಳೇಶ್ವರನ ಮಂದಿರ ಆಗಿರಬಹುದು, ಹನುಮಾನ್ಗಢ ಆಗಿರಬಹುದು, ಅಥವಾ ವೃಂದಾವನವೇ ಆಗಿರಬಹುದು. ಕೊಹ್ಲಿ ಈಗ ಕೀರ್ತನೆಗಳನ್ನು ಕೇಳೋಕೆ ಶುರು ಮಾಡ್ಕೊಂಡಿದ್ದಾರೆ. ಜಪಮಾಲೆ ಹಿಡಿದು ಜಪವನ್ನು ಕೂಡ ಮಾಡ್ತಾ ಇದ್ದಾರೆ. ನೀಮ್ ಕರೋಲಿ ಬಾಬಾ ಹಾಗೂ ಪ್ರೇಮಾನಂದಜಿ ಬಾಬಾ ಹತ್ರನೂ ಹೋಗಿ ಬರ್ತಿದ್ದಾರೆ.
और ऐसी वो virat kohli और अनुष्का आए थे।
विराज बैठ, प्रसन्न हो।
जी अभी ठीक।
हाँ नहीं, ठीक ही रहना चाहिए।
ಈಗ virat kohli ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ನಿಂದ ಎಲ್ಲ ಪೇಯ್ಡ್ ಪ್ರಮೋಷನನ್ನು ತೆಗೆದು ಹಾಕಿದ್ದಾರೆ. ಎಲ್ಲರಲ್ಲೂ ಕಾಡ್ತಿರೋ ಪ್ರಶ್ನೆ ಏನಂದರೆ, ಕೊಹ್ಲಿಯಲ್ಲಿ ಇಷ್ಟೊಂದು ದೊಡ್ಡ ಬದಲಾವಣೆ ಆಗಿದ್ದು ಹೇಗೆ ಅನ್ನೋದು. ಕೆಲವರು ಹೇಳ್ತಾರೆ ಅವರ ಪತ್ನಿ ಅನುಷ್ಕಾ ಶರ್ಮಾರಿಂದ ಅಂತ. ಇನ್ನು ಕೆಲವರು ಹೇಳ್ತಾರೆ ಪ್ರೇಮಾನಂದಜಿ ಅವರನ್ನು ಭೇಟಿಯಾದ ನಂತರದಿಂದ ಕೊಹ್ಲಿಯಲ್ಲಿ ಈ ಬದಲಾವಣೆ ಆಗಿದೆ ಅಂತ. ವಿರಾಟ್ ಮತ್ತು ಅನುಷ್ಕಾ ಅವರ ಮದುವೆ ಡಿಸೆಂಬರ್ 11, 2017ರಲ್ಲಾಯಿತು. 16ರವರೆಗೂ ಕೂಡ virat kohli ಅವರು ಹೇಳ್ತಿದ್ರು, ನಾನು ಪೂಜೆ ಪುನಸ್ಕಾರ ಎಲ್ಲದರಲ್ಲಿ ನಂಬಿಕೆ ಇಟ್ಟಿಲ್ಲ ಅಂತ. ಆದರೆ ಮದುವೆಯ ನಂತರ ವಿರಾಟ್ರಲ್ಲಿ ನೋಡಬಹುದಾದ ಬದಲಾವಣೆ ಎದ್ದು ಕಾಣಿಸಿದ್ವು. ಸ್ವತಃ virat kohli ಅವರು ಹೇಳ್ತಾರೆ, ಮದುವೆಯ ನಂತರ ನನಗೆ ಶಾಂತಿ ಸಿಕ್ಕಿದೆ ಅನ್ನಿಸ್ತಾ ಇದೆ ಅನ್ನೋದಾಗಿ. ಜನ ಕೊಹ್ಲಿಯಲ್ಲಿ ಈಗೀಗ ನೋಟಿಸ್ ಮಾಡ್ತಿರೋ ದೊಡ್ಡ ವಿಷಯ ಏನಂದ್ರೆ, ಧರ್ಮ ಹಾಗೂ ಆಧ್ಯಾತ್ಮದಲ್ಲಿ ಅವರಿಗಿರುವಂತಹ ನಂಬಿಕೆ. ವಿರಾಟ್ ಕೊಹ್ಲಿಯ ಕೆಟ್ಟ ಸಮಯ ಅಂದರೆ ಅದು ರನ್ಗಳನ್ನು ಹೊಡೆಯೋದಕ್ಕೆ ಪರದಾಡ್ತಾ ಇದ್ದಂತಹ ಸಮಯ. ವರ್ಷಗಳ ಕಾಲ ಸೆಂಚುರಿ ಹೊಡೆಯೋದಕ್ಕಾಗದ ದಿನಗಳು.
ವಿರಾಟ್ನ ಕೆರಿಯರ್ನಲ್ಲಿ ಅತಿ ಕೆಟ್ಟ ರನ್ ರೇಟ್ ಅದಾಗಿತ್ತು. ಕಳಪೆ ಫಾರ್ಮ್ ನೋಡಿ ಜನ ಕೊಹ್ಲಿ ಕೆರಿಯರ್ ಮುಗಿದೇ ಬಿಡ್ತು ಅಂತ ಅಂದ್ಕೊಂಡು ಬಿಟ್ಟಿದ್ರು. ಮೂರು ಫಾರ್ಮ್ಯಾಟ್ನ cricket ನ ನಾಯಕತ್ವವನ್ನು ಕೊಹ್ಲಿ ಕಳೆದುಕೊಂಡು ಬಿಟ್ಟಿದ್ರು. 2025ರ ಸಂದರ್ಶನದಲ್ಲಿ ಕೊಹ್ಲಿಯೇ ಹೇಳ್ತಾರೆ, ಆ ಸಮಯದಲ್ಲಿ ಕ್ಯಾಪ್ಟನ್ಸಿ ಬಿಟ್ಟಿದ್ದೆ, ಯಾಕಂದರೆ ಆ ಟೈಮಲ್ಲಿ ನನ್ನ ಮೇಲೆ ಇಮೆನ್ಸ್ ಪ್ರೆಷರ್ ಇತ್ತು, ನನಗೆ ಆಟ ಆಡೋದಕ್ಕಾಗ್ತಾ ಇರಲಿಲ್ಲ, ನನಗೆ ಕೇವಲ ಶಾಂತಿ ಬೇಕಾಗಿತ್ತು ಅಂತ. virat kohli ಅಂತಹ ಕ್ರಿಕೆಟರ್ಗೂ ಕೂಡ ಅದೊಂದು ಕೆಟ್ಟ ಕಾಲ ನಡೀತಾ ಇತ್ತು. ಆವಾಗಲೇ ಕೊಹ್ಲಿ ಹೇಳೋಕೆ ಶುರು ಮಾಡಿತ್ತು, ನಾನು cricket ನಿಂದ ಬ್ರೇಕ್ ತಗೋತೀನಿ ಅಂತ. ಎಲ್ರಿಗೂ ಗೊತ್ತಿರೋ ಹಾಗೆ ಟೈಮ್ ಸರಿ ಇಲ್ಲ ಅಂತ ಸ್ವತಃ ತಮಗೆ ಅನಿಸೋದಕ್ಕೆ ಶುರುವಾದಾಗ ಬದುಕಲ್ಲಿ ಕತ್ತಲು ಅನ್ನೋದು ಆವರಿಸ್ಕೊಂಡ್ಬಿಡುತ್ತೆ. ಬೇರೆ ಯಾವುದೇ ದಾರಿ ಕೂಡ ಕಾಣಿಸೋದಿಲ್ಲ. ಕೊನೆಯ ಭರವಸೆ ಆಧ್ಯಾತ್ಮ ಅಷ್ಟೇ. ಇದೇ ಕೊಹ್ಲಿ ಜೀವನದಲ್ಲಿ ಕೂಡ ಆಗಿತ್ತು. ಅವರು cricket ನಿಂದ ಕೆಲ ತಿಂಗಳು ಬ್ರೇಕ್ ತಗೊಂಡ್ರು. ಅದೇ ಟೈಮಲ್ಲಿ ಅನುಷ್ಕಾ ಹಾಗೂ virat kohli ಜೊತೆಯಾಗಿ ಉತ್ತರಾಖಂಡ್ನ ನೀಮ್ ಕರೋಲಿ ಬಾಬಾ ಆಶ್ರಮಕ್ಕೆ ಹೋಗಿ ಕಾಲ ಕಳೀತಾರೆ. ಅಲ್ಲಿ ಅತ್ಯಂತ ಸರಳ ಮನುಷ್ಯನಾಗಿ ಆಧ್ಯಾತ್ಮವನ್ನು ಅರ್ಥ ಮಾಡಿಕೊಂಡ್ರು, ಜನಸೇವೆಯನ್ನು ಮಾಡಿದ್ರು. ಇದಾದ ಮೇಲೆ 2023ರ ಜನವರಿಯಲ್ಲಿ ಋಷಿಕೇಶಕ್ಕೆ ಹೋಗ್ತಾರೆ. ಅಲ್ಲಿ ಇವರಿಬ್ಬರು ಸ್ವಾಮಿ ದಯಾನಂದಗಿರಿ ಅವರ ಆಶ್ರಮಕ್ಕೂ ಕೂಡ ಭೇಟಿ ಕೊಡ್ತಾರೆ. ಅಲ್ಲಿ ಸ್ವಲ್ಪ ಸಮಯ ಕಳೆದ ನಂತರ ವೃಂದಾವನಕ್ಕೂ ಹೋಗ್ತಾರೆ. ಅಲ್ಲಿ ಅವರು ಭೇಟಿ ಮಾಡಿದ್ದು ಪ್ರೇಮಾನಂದ್ ಮಹಾರಾಜ್ಜಿ ಅವರನ್ನು. ಇದೆಲ್ಲ ಆದಮೇಲೆ ಅವರ ಕೆರಿಯರ್ನಲ್ಲಿ ಏನು ಕಮ್ಬ್ಯಾಕ್ ಆಯ್ತಲ್ಲ, ಅದೆಲ್ಲ ಸರ್ಪ್ರೈಸಿಂಗ್. ಪ್ರೇಮಾನಂದ್ಜಿ ಅವರ ಬಳಿ ಏನೋ ಮ್ಯಾಜಿಕ್ ಇದೆ ಅನಿಸುತ್ತೆ. ಯಾವಾಗೆಲ್ಲ ಕೊಹ್ಲಿ ಅವರ ಹತ್ರ ಹೋಗಿ ಬರ್ತಾರೋ ಆಗೊಂದು ರೆಕಾರ್ಡ್ ಫಿಕ್ಸ್ ಆಗಿರುತ್ತೆ. ಕೇವಲ ಲೈಫ್ ಪಾರ್ಟ್ನರ್ ಅಷ್ಟೇ ಅಲ್ಲ, ಜೀವನದಲ್ಲಿ ಇಂಥ ಬದಲಾವಣೆ ತರೋದಕ್ಕೆ ಇಂಥ ಆಧ್ಯಾತ್ಮಿಕ ಸ್ಥಳವೂ ಕೂಡ ಮುಖ್ಯ ಆಗಿರುತ್ತೆ. ಒನ್ ಡೇ cricket ನಲ್ಲಿ ಕೊಹ್ಲಿ 2022ರಲ್ಲಿ 27 ರನ್ನ ಅವರೇಜ್ನಲ್ಲಿ cricket ಆಡ್ತಿದ್ರು. ಈಗ ಅವರೇಜ್ 72 ಆಗಿದೆ. ಯಾರಿಗಾದರೂ ಸಡನ್ ಸಕ್ಸಸ್ ಆದರೆ ಮೊದಲು ಯೋಚನೆ ಮಾಡೋದು, ಹಿಂದೆ ನಾನು ಏನು ತಪ್ಪು ಮಾಡಿದ್ದೆ, ಈಗ ನಾನು ಅದನ್ನು ಏನು ಸರಿ ಮಾಡಿಕೊಂಡೆ ಅನ್ನೋದು. ಕೊನೆಗೆ ಅದಕ್ಕೆ ಉತ್ತರವಾಗಿ ಆಧ್ಯಾತ್ಮ ಸಿಕ್ಕಾಗ ನಿಜವಾಗಿ ಆ ವ್ಯಕ್ತಿ ಆಧ್ಯಾತ್ಮಿ ಆಗ್ತಾನೆ. ಹಾಗಂತ ಇದೆಲ್ಲ ಏನು ಸಡನ್ ಆಗಿ ಆಗಿದ್ದಲ್ಲ. ರನ್ ಮೊದಲಿನ ಕೊಹ್ಲಿಯೇ ಮಾಡಿದ್ದು. ಆದರೆ ರನ್ ಮಾಡೋದಕ್ಕೆ ಬೇಕಾದ ಫೋಕಸ್ ಏನಿದೆಯಲ್ಲ, ಅದು ಆಧ್ಯಾತ್ಮದಿಂದ ಬಂದಿದೆ. ಅದನ್ನು ತರೋದಕ್ಕೆ ಸಹಾಯ ಮಾಡಿದ್ದು ಈ ನಿಜವಾದ ಸಂತರು.
virat kohli ಎಲ್ಲ VIP ಪ್ರೋಟೋಕಾಲನ್ನು ಬಿಟ್ಟು ಇವತ್ತು ಸಾಮಾನ್ಯ ವ್ಯಕ್ತಿಯಾಗಿ ದೇವರ ದರ್ಶನಕ್ಕೆ ಹೋಗ್ತಾರೆ. ಒಂದು ಕಾಲ ಇತ್ತು, ನಮ್ಮ ದೇಶದ ಸೆಲೆಬ್ರಿಟಿಗಳು ಕೇವಲ ಅಜ್ಮೀರ್ ದರ್ಗಾಕ್ಕೆ ಹೋಗ್ತಾ ಇದ್ರು. ಆದರೆ ಈಗ ಕೇವಲ virat kohli ಅಷ್ಟೇ ಅಲ್ಲ, suryakumaryadav, KL Rahul, Shikhar Dhawan, Hardikpandya, Aksharpatel, Rishabhpant, rohitsharma ಇವರೆಲ್ಲರೂ ಕೂಡ ಆಧ್ಯಾತ್ಮದ ಬೇರನ್ನು ಹುಡ್ಕೊಂಡು ಹೊರಟಿದ್ದಾರೆ. ಸಂಪೂರ್ಣ cricket ಟೀಮ್ ಒಟ್ಟಿಗೆ ಅನಂತ ಪದ್ಮನಾಭ ಮಂದಿರಕ್ಕೂ ಕೂಡ ಹೋಗಿ ಬಂದಿದೆ. ಇದೆಲ್ಲ ಮೊದಲು ನೋಡೋದಕ್ಕೆ ಸಿಗ್ತಾ ಇರಲಿಲ್ಲ. ಇದಕ್ಕೆಲ್ಲ ಕಾರಣ ದೇಶದಲ್ಲಿನ ವಾತಾವರಣದ ಬದಲಾವಣೆ ಕೂಡ ಹೌದು. ಈಗ ಭಾರತದ ಗೃಹ ಮಂತ್ರಿ ಸುದ್ದಿಗೋಷ್ಠಿ ಮಾಡಿ ಹಿಂದೂ ಆತಂಕವಾದಿ ಅನ್ನೋ ಪದವನ್ನು ಬಳಸ್ತಾ ಇಲ್ಲ. ಆ ಕಾಲ ಈಗ ಹೋಗಿದೆ. virat kohli ಅವರ ಪ್ರೇರಣೆಯಿಂದ ಹಲವರು ಉಜ್ಜಯಿನಿ, ಬೃಂದಾವನ, ಅಯೋಧ್ಯೆ, ಕೇದಾರ್ನಾಥ್ ಇನ್ನೂ ಅನೇಕ ಸ್ಥಳಗಳಿಗೆ ಹೋಗಿ ಬರ್ತಿರೋದನ್ನು ನೋಡ್ತಾ ಇದ್ವಿ. ಇದು ಸನಾತನ ಧರ್ಮಕ್ಕೆ ತುಂಬ ಅಗತ್ಯವಾದ ವಿಷಯ, ಖುಷಿ ಕೊಡುವಂತಹ ವಿಷಯ ಆಗಿದೆ. ವೀಕ್ಷಕರೇ, ಇದೆಲ್ಲದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಕೂಡ ನಮ್ಮ ಜ್ಞಾನ ಭಾರತಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಮಸ್ಕಾರ, take care and bye bye. ಮತ್ತೆ ಭೇಟಿಯಾಗೋಣ.